ಆ, ಅಜ್ಜರ, ಆ, ನಿಮ್ಮ ಬಾಲ್ಯದ ಬಗ್ಗೆ ಹೇಳ್ರಪ್ಪ.
ಹಾಂ ಹೇಳಿ. ಅದು ನಾವು ಹುಟ್ಟಿದ್ದು ಸಿರುಗುಂಪಿ.
ಹ್ಮ್.
ನಮ್ಮಮ್ಮ ಅವನ್ ತವ್ರ ಮನೆ.
ಹ್ಮ್ ಹ್ಮ್.
ಅಲ್ಲಿ ಒಂದು ಒಂದನೇ ತನ ಹೋದ್ ನಾನು.
ಹ್ಮ್.
ಇತ್ತ ನಮ್ಮಮ್ಮ ಹೆಣ್ಣಮ್ಮ.
ಸಾಲಿ ಆಗಿನ ಕಾಲದ ಸಾಲಿ ಹೆಂಗಿರ್ತದ?
ಭಾಳ ಬಿಕ್ಕಟ್ಟು.
ಅದ ಈಗಂತೂ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ.
ಅಲ್ಲ, ಆ ಮ- ಇಂಥ ಗೋಣಿಚೀಲ ಒಯ್ಬೇಕು ನಾವು ಆಸೆ ಕೂರಕ್ಕೆ.
ಹ್ಮ್.
ನಮ್ಮ ಪುಟ್ಟ ನಾವು ಇನ್ನೊಬ್ರಿಗೆ ಕೊಡಂಗಿಲ್ಲ.
ಸಾಲಿ ಇದ್ವನ?
ಹ್ಞೂ, ಸಿರುಗುಂಪಿಗಿತ್ತು, ನಾಲ್ಕನೇ ತನ ಇತ್ತು.
ಅಲ್ಲಪ್ಪ, ಈಗ ಅದಾವಲ್ಲ ಸಾಲಿ, ಅಂತ ಸಾಲಿನ?
ಇಲ್ಲ ಇಲ್ಲ ಇಲ್ಲ, ಮನ್ಯಾಗ.
ಮನ್ಯಾಗ ಅದ.
ಹಾ.
ಎಲ್ಲೋ ಒಂದ್ ಮನೆಯೊಳಗ ನಡೀತದ ಸಾಲಿ.
ಮನೆ ಒಳಗೆ. ಆ ಶೆಟ್ರದ್ ಒಂದು ದೊಡ್ಡ ಮನೆ ಇತ್ತು.
ಹ್ಮ್.
ಆ ಮನೆಗೆ ಒಂದನೇ ತನ ಹೋದ್ವಿ ನಾವು.
ಹ್ಮ್.
ಇತ್ತ ಕರ್ಕೊಂಬಂದ್ಬಿಟ್ರು.
ಹ್ಮ್.
ಬೇಡ ಹುಡುಗ ಅಲ್ಲಿರೋದಂತೇಳಿ.
ಹ್ಮ್.
ಬಂದಿಂದು ಇಲ್ಲಿ ಒಂದು ವರ್ಷ ಹಂಗ ತಿರ್ಗಾಡಿವಿ.
ಹ್ಮ್.
ದನ ಕಾಯೋದು, ಅಡ್ಡಾಡೋದು, ಬಿಡೋದು.
ಹ್ಮ್.
ಮತ್ತು ಸ್ವಲ್ಪ ದಿನದ ನಮ್ಮಪ್ಪ ಶಿವಾಧೀನ ಆಗಿಬಿಟ್ಟು.
ಹ್ಮ್.
ನಾವಿನ್ನೂ ಕೆಲಸ ಬರ್ತಿತ್ತಿಲ್ಲ ನಮ್ಗೆ. ನಮ್ಮ ಗಂಡ ಮತ್ತು ಅವ್ರ ಮನೆ ಎಲ್ಕಲ್ಲು.
ಹ್ಮ್.
ಹಾಕಿ ಮತ್ತೆ ನಮ್ಮ ಮೈದನ ಕರ್ಕೊಂಬಂದ್ಲು. ಏನಲ್ಲೋ, ನನ್ನ ಮೊಮ್ಮಕ್ಕಳಿಗೆ ದಗದ ಕಲ್ಸರೆಲ್ಲ, ನಮ್ಮ ಮೈದನ ಕಲ್ಸಗಲ್ಲ, ಮತ್ತೆ ಹೆಂಗೆ ಮಾಡ್ತಾರೆ? ಒಬ್ಬನ ಕರ್ಕೊಂಡು ಹೋಗ್ಬಿಡ್ತವ ಅಂದ್ರೆ ಅಣ್ಣನ ಕರ್ಕೊಂಡೋಗಿ ಎಂಟು ವರ್ಷ ಇದ್ದ ಆತ ಅಲ್ಲಿ.
ಹ್ಮ್. ಹ್ಮ್.
ಆತ ಅಲ್ಲಿ ಕೆಲಸ ಕಲ್ತು ಬಂದ್ಬಿಟ್ಟ.
ಹ್ಮ್.
ಮತ್ತು ನನಗೆ ಕಳಿಸಿದ್ರು.
ಹ್ಮ್.
ನಾನೊಂದು ನಾಲ್ಕು ವರ್ಷ ಇದ್ದೆ ಅಲ್ಲೇ. ನಂದು ಮುಂಜಿ ಮುರ್ನಾಳಾಗ ಆತು. ಯಜ್ಞ ಪವಿತ್ರ ಅಲ್ಲಿ ಹಾಕ್ಸ್ಕೊಂಬಂದ್ರು ಹೋಗಿ ಮುರ್ನಾಳ್ ಮಠದಾಗ.
ಹ್ಮ್.
ಅಲ್ಲಿಂದ ಬಂದ್ವಿ. ಬಂದಿಂದ ಅವರ ಗುರುಗಳು ತಿರುಗಿ ನಮ್ಮ ಲಗ್ನದಾಗ ಆತ ನಮ್ಮ ಮಾವ ಪಾಂಡುರಂಗನ ಭಕ್ತ ಆತ. ಇದ ಮನ್ಯಾಗ ಇನ್ನು ಎಂತ ಬಾಕ್ಲು ಎತ್ತದ ಮುಂದೆ ಐತಿ ಕೊಲಿಮಿತ್ತಿಲ್ಲಿ ಬಂದು ಕುಂತ್ಕೊಂಬಿಟ್ಟ. ನನಗೆ ಗುರುದಕ್ಷಿಣೆ ಕೊಟ್ಟು ನೀವು ತಾಳಿ ಕಟ್ಕೊಳ್ರಿ ಅಂತೇಳಿ. ಆತಪ್ಪ ಕೊಡ್ತು ಒಂದು ನಮ್ಮವ್ವ ಕೊಡ್ತು. ಒಳಗೆ ಬ ಬರಗಲ್ಲ ನಿಮ್ಮ ಮನ್ಯಾಗ ಅಂದು ಹೊರಗೆ ತಗೊಂಡು ಜೋಳಿಗೆ ಹೊಡಿದ. ಅದ್ರಾಗ ಎಷ್ಟೋ ಐನೂರು ಎಷ್ಟು ಹಾಕಿದ್ರು. ಮತ್ತೊಂದು ಸೂತಿಗೆ ಒಂದು ಕೈ ಉದ್ದು ಹೊಲ್ಡ ನಮ್ಗೆ ತಾಲಿ ತಂದಿದ್ವಿ ನಾವು. ಅದನ್ನು ಒಯ್ತು ನೋಡಲೆ ನಾನು ಸಾಮಾನು ಅಂತ ತಗೊಂಡು ಹೋಗ್ಬಿಟ್ಟೆ. ಹೋಯಪ್ಪ ಅಂದೆ. ಮತ್ತು ಅದಕ್ಕೆ ಸಣ್ಣಾತ ಎಲ್ಲ ಕಲ್ಸಿದ್ದು ಮಾಡಕ್ಕೆ ಮಾಡಕತ್ತಿದ್ವಿ. ಹಿಂಗೆ ನಡೀತದೆ. ಅವಾಗಿದ್ದ ಸಣ್ಣ ವಯಸ್ಸಿನಾಗ ಹಿಂಗೆ ಇಲ್ಲಿಗೆ ಬಂದ್ವಿ. ಆವಾಗ ಇವರು ಎಲ್ಲರೂ ಒಂಗಲ್ಕುಂಟೆ ಸಾರಿಗೆನೂ ಹೋಗಿ ಬಂದ್ವಿ. ಒಂಗಲ್ಕುಂಟ್ಯಾಗ ನಾಲ್ಕನೇ ತನ ಸುಮ್ಮನೆ ಬೇಕೋ ಬೇಡ ಹೋಗಿ ಹೋಗಿ ನಡ್ಕಂತ ನಡ್ಕಂತ ಬರ್ತಿದ್ವಿ. ಅಲ್ಲೇ ಸಾರಿಗೆ ಹೋದಾರೆ ಪತ್ತರ ಮನೆ ಐತಿ ತೆಳಕ್ ಮರ್ಯಾಗ ಕೆ ಬಿ ಬಗಲಾಗ. ಅದ ಮನೆಗೆ ಇರ್ತಿದ್ವಿ ನಾವು ಹೋಗಿ, ರಾಮಸ್ವಾಮಿಗಳು ಅಂತೇಳಿ. ಈಗ ನೋಡ್ರಿ ಒಂಗಲ್ಕುಂಟೆ ಎಷ್ಟು ದೊಡ್ಡದು, ಎಡ್ಡೋಣಿ ಎಷ್ಟು ದೊಡ್ಡದು.
ಏನೋ ವಯಸ್ಸಿನಾಗ ನಾವು ಪರೋಪಕಾರ ಕೆಲಸ ಮಾಡಿದ್ವಿ. ನಾವು ನಮ್ಗೂ ಮಾಡಿದ್ರು ಮಂದಿ. ಮತ್ತು ನಮ್ಮದು ಅಕ್ಕಿ ಕಾಳು ಹಾಕ್ಬೇಕಾರೆ ಎಲ್ಲರೂ ಒಕ್ಕಲಿಗರು ಊರಾಗ ರೊಟ್ಟಿ ಕೊಟ್ಟರು, ಮಾಡಿದರು. ಅಲ್ಲಿ ಉಚ್ಚಲಕುಂಟ್ಯಾಗ ಒಂದು ಊರು ಮಾಡಿದ್ವಿ, ವಾಂಜಬಾಯಿ ಮಾಡಿದ್ವಿ ಕೆಲಸ, ಮಾರ್ಕಟ್ಟು, ಓಮ್ನ್ಯಾಳ ಇಷ್ಟು ಊರಾಗ ಮಾಡ್ತಿದ್ವಿ ಕಂಬಾರಿಕೆ ನಾವು. ಆತ ಅಣ್ಣ ಅಲ್ಲಿ ಹೋಗಿ ಸಹಾಯ ಮಾಡಿ ಬರ್ಬೇಕು ಎರಡು ದಿನಕ್ಕೊಮ್ಮೆ. ನಾ ಇಲ್ಲೇ ಊರಾಗ ಇಲ್ಲಿ ಕೆಲಸ ಮಾಡೋ ಕೈಯಾಗ ನಾಲ್ಕು ಮಂದಿ ಆಳು, ನಮ್ಮ ಹೆಣ್ಮಕ್ಳು ಹೊಸರು, ನೇಗಿಲು ಬಂಡಿ ಹೊಸರು. ಆತ ಆಗಿಂದ ಮನೆ ಕೆಲಸ ಮಾಡಿದ್ವಿ, ಬಂಡಿ ಕೆಲಸ ಮಾಡಿದ್ವಿ, ಏನೇನೋ ಮಾಡಿದ್ವಿ. ಇಲ್ಲಿ ನಿಂತು ಹೋತು ಎಲ್ಲ. ಮಕ್ಕನ ಮಗನ ತೀರ್ಕೊಂಬಿಟ್ಟ. ಎಂದವ ತೀರ್ಕೊಂಡ ಇವರಪ್ಪ ಹಾಡವ ಅವ ಬಾರ್ಸವ ಭಜನೆ ಊರಾಗ ವಿಚಿತ್ರ ಅವ್ರ್ಯಾರವರಿಗೆ. ಈಗ ಅವನ ಮಗ ಡಿಗ್ರಿ ಆಗೈತೆ, ಸುರಪುರದಾಗ ಯಾವಲ್ಲಿ ಅದಾನ ಹೇಳಕ್ಕೆ. ಆತಗೆ ಕನ್ಯಾ ನೋಡ್ಬೇಕು ಅಂದೆ. ನಾನು ನೋಡ್ಕೊಂಡ್ ನಿನಗೆ ಯಾಕೆ ಸುಮೇರ ಅಂತಂದೆ. ಇರ್ಲಿ, ಇಷ್ಟೈತೆ ನೋಡ್ರಿ ಗುರುಗಳ.
ಆ, ನಿಮ್ಮ ಬಾಲ್ಯದಲ್ಲಿ ಯಾವ್ಯಾವ ಆಟಗಳನ್ನ ಆಡ್ತಿದ್ರಪ್ಪ?
ಇವು ಚಿಣಿಪಿಣಿ, ಗುಂಡು, ಗಜಗ ಮತ್ತು ಆ ಆ ಕುಣಿಗಳು ಆಡ್ಬೇಕು, ಅವನು ಹೊಡಿಬೇಕು.
ಗಜಗ ಏನ್ ಮಾಡ್ತಿದ್ರಿ? ಹ್ಮ್ ಹ್ಮ್ ಹ್ಮ್
ಹೊಡೆದು ಕೋಸು ಒಂದು ಹೊಡೆದು ಬಿಟ್ರೆ ಕೋಸು ಅದು ತಪ್ಪಿ ಅದಕ್ಕೆ ಬದಲಿ ಬಿದ್ರೆ ಬಚ್ಚೆ ಹಾಕ್ಬೇಕು.
ಹ್ಮ್ ಬಚ್ಚೆ ಅದು.
ಅದಕ್ಕೆ ಎರಡು ಬಚ್ಚೆ
ಹ್ಮ್ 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 ಮತ್ತೆ ಯಾವ ಆಟ ಆಡ್ತಿದ್ರಿ?
ಇಲ್ಲೇ ಆಡ್ತಿದ್ವಿ.
ಹ್ಮ್
ಮತ್ತು ಗಿಡಕ್ಕೆ ಹೋಗಿದ್ವಿ, ಗಿಡ ಮಂಗ್ಯಾನ ಆಟ ಅಂತೀವಿ ಆಡಕ್ಕೆ.
ಹ್ಮ್ ಗಿಡದ ಮಂಗ್ಯನ ಆಟ, ಮಂಗ್ಯನ ಆಟ,
ಹ್ಞೂ, ಅದ್ರಾಗ ಹತ್ತದು ಹಾರೋದು ತೆಳಕ್ಕೆ ಹ್ಞೂ ಏನೇನೋ ಮಾಡ್ತಿದ್ವಿ ಶಿವ ಆಗಿನ ಕಾಲಕ್ಕೆ.
ಮರ್ಕೋತಿ ಆಟ. ಹ್ಮ್ ಹ್ಮ್ ಆ, ನಿಮ್ಮ ಶಾಲೆಯೊಳಗ ಅವಾಗ ಈಗಂತರೂ ತಾಸು ಒಬ್ರು ಮಾಸ್ತರ್ ಬಂದ್ ಹೋಗ್ತಾರ, ನಿಮಗ?
ಆವಾಗ ಮೂವರಿದ್ರು.
ಹ್ಮ್
ಒಬ್ಬಾತ ದೋಟ್ಯಾಳತಿದ್ದ ಮಾಸ್ತರ್, ಮುಸಲ್ಮಾನ್ರತ್ತಾತ, ಬಲು ಬಡ್ತಿದ್ದ.
ಹ್ಮ್ ಹ್ಮ್ ಹ್ಮ್
ನಾವು ಏನಾರ ತಪ್ಪಿ ಮಗ್ಗಿ ಅಂದ್ರೆ ರಾತ್ರಿ ಮನೆಗೆ ಬರ್ತಿದ್ದ.
ಹ್ಮ್ ಹ್ಮ್
ಕಾಳಪ್ಪ ಯಜಮಾನ, ಇವ ಮಗ್ಗಿ ತಪ್ತಾನ,
ಹ್ಮ್ ಹ್ಮ್
ಇವು ಸಂವತ್ಸರಗಳು ತಿಥಿ ವಾರ ಕರಣ ಹೇಳಕ್ರ ಅದಕ್ಕೆ ಬಡಿಬೇಕು.
ಹ್ಮ್ ಹ್ಮ್
ವರ್ಷ ನೀವು ಕಲ್ತ್ವಿ, ಅದು ಸ್ವಲ್ಪ ಸ್ವಲ್ಪ ಉಳ್ಕೊಂಡೈತೆ ಇತಿಹಾಸ.
ಹ್ಮ್
ಹಾಂ ನೋಡಿರಿ,
ಹ್ಮ್ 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 ನೀವು ಆಗಿನ ಕಾಲದಾಗ ನೀವು ಓದ್ದೆ ಅಂತ ಅದು ಏನಾರ ನೆನಪೈತೇನಪ್ಪ? ನೀರ್ ಕುಡೀರಿ.
ಏನು ಓದಿದ್ವಿ ನೆನಪಿದೆ ರೀ? ಒಂದತ್ತ ಎರಡನೇತ್ತ.
ಬಿಸಿನೀರು ಕುಡಿತೀರೇನ?
ಹ್ಞೂ ಇವತ್ತು ತಣ್ಣೀರ.
ಹ್ಮ್. ಈಗ ನಿಮ್ಗ ಪಾಠ ಯಾವ್ಯಾವ ಪಾಠ ಇರ್ತಿದ್ವು, ಏನು ಏನಾರ ಓದಿದ್ ನೆನಪೈತೇನ?
ಏ ಅದು ಕೋಮಾತಿದು ಪದ್ಯ ಹಾಡು.
ಹಾ ಹಾ ಹೇಳಪ್ಪ.
ಅದು ಏನು ಗೊಲ್ಲಗೌಡ ಪುಣ್ಯಕೋಟಿ ಹಾಡು ಅದೇ ಇತ್ತು.
ಅದು ಇತ್ತನ? ಹ್ಮ್ ಹ್ಮ್.
ಮರ್ತೋಗ್ಬಿಟ್ಟವೆಲ್ಲ.
ಕತಿ ನೆನಪದವನ್ ಏನಾರ? ನೀವ್ ಕೇಳಿದ್ವು?
ಕತೆ ಯಾವ ಕೇಳಿದ್ವು.
ಹ್ಮ್
ಇದು ಶ್ರವಣ್ ಕುಮಾರಂದು ಇತ್ತು.
ಹ್ಮ್
ಅದು ಕತೆ ಆತಂದು ತಂದೆ ತಾಯಿ ಇದಕ್ಕೆ ಕರ್ಕೊಂಡು ಹೋಗೋದು, ಅವು ಮರ್ತೋಗ್ಬಿಟ್ಟೈತೆ.
ಹ್ಮ್ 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 ಮತ್ ಏನ್ ನೆನಪೈತಿ ಹೇಳ್ರಿ?
ಈಗ ಉಳಿದದ್ದು ಇದೆಲ್ಲ ಸರಿ ಇಲ್ದಂಗೆ ಆಗ್ಬಿಡ್ತು ಮನುಷ್ಯನಿಗೆ.
ತಲಿ ಮನುಷ್ಯನಿಗೆ ತಲಿ ಸರಿ ಇದ್ರೆ ಎಲ್ಲ.
ಹಾಂ, ಮೊನ್ನೆ ತೋರ್ಸಿಗೆ ಇಟ್ಕೊಂಡ್ರೆ ಮಾತಾಡಕ್ಕೆ ಬರ್ತದೆ, ದಮ್ ಬರ್ತತೆ.
ಹ್ಮ್ ಹ್ಮ್ ಹ್ಮ್
ಅಡ್ಡಾಡ್ತಾರೆ ಮಾತಾಡಿದ್ರೆ ಸ್ವಲ್ಪ ಟೇಕ್ ಆಕತ್ತೆ.
ಬೇಕಾದಂಗ ಇರ್ಲಿ.
ಇದನ್ನು ತೋ
ಅಜ್ಜರ, ನೀವು ಗಾಂಧೀಜಿಯವ್ರನ್ನ ನೋಡಿರೇನ?
ಯಾ ಇಲ್ರಿ, ನೋಡಿಲ್ಲ.
ನೋಡಿಲ್ಲ. ಹಾ.
ಈ ಭೀಮಾಜನ ಅಷ್ಟು ನೋಡೀವಿ.
ಗಾಂಧೀಜಿಯವ್ರ ಜೊತೆಗೆ ಓಡಾಡ್ತಿದ್ರನ ಅವ್ರು?
ಅವ್ರು ಏನು ಮಾಡ್ತಾರೆ ಗೊತ್ತಿಲ್ಲ.
ಹ್ಮ್.
ಇವ್ರ ತೋಟಕ್ಕೆ ಹೋಗಿದ್ವಿ ನಾವು.
ಯಾರ ತೋಟಕ್ಕ?
ಭೀಮಾಜ ತೋಟದಾಗ ಇರ್ತಿದ್ದ.
ಹ್ಮ್.
ಅಲ್ಲಿ ಹೋಗಿ ಮುರುಡ್ಯರು ಅಂತವ್ರು.
ಭೀಮಜ್ಜ ಯಾವೂರವ್ರು? ಮುರುಡಿ ಅವರು. ಮುರುಡಿ ಭೀಮಜ್ಜ.
ಮುರುಡ್ಯರ. ಹಾಂ, ಆತೇನು ಮುರುಡಿ ಹತ್ನೋ ಎಲ್ಲಿದ್ನ ಬಂದು ಅಲ್ಲೇ ಇದ್ದ.
ಹ್ಮ್ ಹ್ಮ್ ಹ್ಮ್
ತೋಟದಾಗ ಒಂದು ತೋಟದಾಗ ಮಾವಿನ ತೋಟ ಅದ.
ಹ್ಮ್
ಅದ್ರಾಗ ಒಂದು ಗುಡಿಸ್ಲು ಹಾಕ್ಯಂದು ಆತನ ಕೈಯಾಗ ಒಂದು ಬಡಿಗೆ, ಗಾಂಧಿ ಪ ವಿಚಾರನ ಆತಂದು
ಹ್ಮ್ ಹ್ಮ್ ಗಾಂಧಿ ತತ್ವ.
ಅಡ್ಡಾಡೋದು ಬಿಡೋದು, ಒಂದು ಕೆಂಪದು ಹೊಚ್ಕೊಂಡು ಇರ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಹೋಗಿ ಬರ್ತಿದ್ವಿ. ಆತನಷ್ಟು ನೋಡಿದ್ವಿ ಆವಾಗ.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದ ಇತ್ತಿಗೆ ಸತ್ಯಾಗ್ರಹ ಬಂದೇ ಬಿಡ್ತಲ್ಲ.
ಹ್ಮ್ ಹ್ಮ್
ಇದು ರಜಕ್ಕೆ ಟೈಮ್ ಬಂದ್ಬಿಡ್ತು.
ರಜಕರ ಅವಳಿ ಬಂತು.
ಹಾಂ,
ಹ್ಮ್
ಬಂದೆ. ಮತ್ತೆ ಅಲ್ಲೇ ಓದ್ತಾಗಿದ್ವಿ.
ಹ್ಮ್
ನಮ್ಮ ಮೋನಪ್ಪನ ತಗ ಇದಕ್ಕಿಂತ ಬೇಸಿದ್ವಿ, ತಿಳಿತಿತ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಮಿಲ್ಟ್ರಿ ಬರ್ತು ಮಿಲ್ಟ್ರಿ ಬರ್ತು ಅಂತೇಳಿ ಮಾಳಿಗೆ ಮ್ಯಾಗ ಕಲ್ಲು ಹಾಕ್ಬಿಟ್ಟಿದ್ರು.
ಹ್ಮ್.